ಕೂಡ ಯಾರು ಅದ್ಭುತವಾಗಿ ಆಟ ಆಡ್ತಾರೆ ಅದನ್ನ ಗಮನಿಸಿ ಆಯ್ಕೆ ಮಾಡಲಾಗಿದೆ. ಅಂಡ್ ವಿಮೆನ್ ಐಕಾನ್ಸ್ ಪ್ರತಿ ವರ್ಷಕ್ಕೂ ಕೂಡ ಬದಲಾಗಬಹುದು. ಯಾಕಂತ ಹೇಳಿದ್ರೆ ಇಲ್ಲಿರುವಂತಹ ಏಕೈಕ ಪ್ಯಾರಾಮೀಟರ್ ಏನು ಅಂತ ಹೇಳಿದ್ರೆ ಯಾರು ಚೆನ್ನಾಗಿ badmitton ಅನ್ನ ಆಡ್ತಾರೆ ಅನ್ನುವಂಥದ್ದು. ಓಕೆ, ಈಗ 10 ವುಮೆನ್ ಐಕಾನ್ಸ್ಗೆ ಹಾರ್ಟ್ಲಿ welcome. ಒಂದೇದಾಗಿ ನೇರವಾಗಿ ನಿಮ್ಮನ್ನ ಮಾತನಾಡಿಸೋದಕ್ಕೂ ಮುನ್ನ ನೀವು ಯಾವ ಟೀಮ್ಗೆ ಹೋಗ್ತೀರಿ ಅನ್ನುವಂಥದ್ದನ್ನ ನೋಡೋದಕ್ಕೆ ನಾವೆಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ವಿ. ಈಗ ಈ ಆಯ್ಕೆ ಪ್ರಕ್ರಿಯೆಯನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ನಮ್ಮ ಪ್ರೀತಿಯ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಲ್ಲಿ ವಿನಂತಿಸ್ತಾ ಇದ್ದೀವಿ. ಮ್ಯಾಮ್, ದಯವಿಟ್ಟು ವೇದಿಕೆಗೆ ಬರಬೇಕು. ಓಕೆ, ಯಾವ ಟೀಮ್ಗೆ ಎರಡು ಬೌಲ್ ದಯವಿಟ್ಟು ಇಲ್ಲಿಡಿ. ಓಕೆ, ಇದೀಗ ನಿಮ್ಮ 10 ಜನರ ಹೆಸರು ದೊಡ್ಡ ಬೌಲಲ್ಲಿದೆ. ನೀವು ಯಾವ ಟೀಮ್ಗೆ ಹೋಗ್ತೀರಾ ಅನ್ನೋ ಹೆಸರು, ಆ ಟೀಮ್ಗಳ ಹೆಸರು ಚಿಕ್ಕ ಬೌಲಲ್ಲಿದೆ. ಯಾವ ರೀತಿಯಾಗಿ ಆಯ್ಕೆ ಆಗುತ್ತೆ ಅಂತ ಹೇಳಿದ್ರೆ, ಅಶ್ವಿನ್ ಮೇಡಮ್ ಒಂದು ಹೆಸರನ್ನ ತೆಗಿತಾರೆ. ನೀವು ಆ ಹೆಸರಿರೋರು ಮುಂದ್ಗಡೆ ಬಂದು ನಿಮ್ಮ ಟೀಮನ್ನ ನೀವೇ ಆಯ್ಕೆ ಮಾಡ್ಬೇಕಂದ್ರೆ ನಿಮ್ಮ ಲಕ್ ನಿಮ್ಮ ಕೈಯಲ್ಲೇ ಇದೆ. ಪ್ಲೀಸ್ ಮ್ಯಾಮ್, ಹೆಸರು.
Harini Srikanth.
Okay, Harini Srikanth ಅವರು. ಇದಕ್ಕಿಂತ ಲಕ್ಕಿ ಹ್ಯಾಂಡ್ ಬೇಕು ಆಕ್ಚುಲಿ, ನಾನು ಅದನ್ನ ಹೇಳೋಣ ಅನ್ಕೊಂಡೆ. ಹರಿಣಿ ಅವರೇ, ಯಾವ ತಂಡ ನೀವೇ ಅನೌನ್ಸ್ ಮಾಡಿದ್ರೆ ಬೆಟರ್.
Power Pythons.
ಓ, ಪವರ್ ಪೈಥಾನ್ಸ್ಗೆ ಹರಿಣಿ ಶ್ರೀಕಾಂತ್ ಅವರು ಬಂದಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ಹರಿಣಿ ಅವರೇ, ದಯವಿಟ್ಟು ಇಲ್ಲೇ ಇರಬೇಕು. Yes ma'am, next name. Okay,
Kavitha Kambar.
Kavitha Kambar ಅವರು ಯಾವ ತಂಡಕ್ಕೆ ಹೋಗಬಹುದು? ಕವಿತಾ ಅವರೇ, ತಂಡದ ಹೆಸರು ಪ್ಲೀಸ್. ಹಾ, ಹೇಳಿ. ವೀರ ಕನ್ನಡಿಗ ಬುಲ್ಸ್. ಅಯ್ಯೋ, ಕನ್ನಡಿಗರೆಲ್ಲೋದ್ರಿ? ಹಾ, ಚಪ್ಪಾಳೆ ನಿಮ್ಮ ತಂಡಕ್ಕೆ ನೀವಾದ್ರೂ ತಟ್ಟಿ. ವೀರ ಕನ್ನಡಿಗ ಬುಲ್ಸ್. ಕವಿತಾ ಕಂಬಾರ್ ಅವರು ನೀವೇ ಅಲ್ವಾ ನ್ಯಾಷನಲ್, ಮತ್ತೆ ನ್ಯಾಷನಲ್ ಪ್ಲೇಯರ್ ಸಿಕ್ಕಿದ್ದಾರೆ ನಿಮಗೆ. ಓಕೆ.
Divya Suresh.
Divya Suresh, Divya Suresh ಅವರು ಇಲ್ಲ. ಎಸ್, ಹರಿಣಿ ಮ್ಯಾಮ್, ನಿಮ್ಮ ತಂಡಕ್ಕೆ ಹೋಗಿ ನೀವು ಕೂತ್ಕೋಬಹುದು. ಇಲ್ಲ, ಇಲ್ಲಿ ಕೂತ್ಕೊಳ್ಳಿ. ದಿವ್ಯಾ ಸುರೇಶ್ ಅವ್ರದ್ದು ಮ್ಯಾಮ್ ನೀವೇ ತಗೊಂಡ್ರೆ ಬೆಟರ್ ಅನ್ಸುತ್ತೆ.
Dodmane Dragons.
Dodmane ಡ್ರ್ಯಾಗನ್ಸ್ಗೆ ದಿವ್ಯಾ ಸುರೇಶ್ ಅವರು ಜಾಯಿನ್ ಆಗ್ತಾ ಇದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ದೊಡ್ಡಮನೆ ಡ್ರ್ಯಾಗನ್ಸ್. ಪ್ರಮೋದ್ ಶೆಟ್ಟಿ ಸರ್ ಮುಖದಲ್ಲಿ ನಗು ಡಬಲ್ ಆಯ್ತು.
Maitreya Gowda.
ಮೈತ್ರಿಯಾ ಗೌಡ ಅವರು ಇಲ್ಲ. Yes ma'am.
Yuvaratna Champions.
Maitreya Gowda to Yuvaratna Champions. Congratulations Maitreya ಅವರಿಗೆ.
Vanishree.
Vanishree ma'am.
Rajkumara Kings.
Oh yes, Rajkumara Kings ಪಾಲಾಗಿದ್ದಾರೆ ವಾಣಿಶ್ರೀ ಅವರು. ದಯವಿಟ್ಟು ಡಬಲ್ ಚಪ್ಪಾಳೆ.
Kavitha Lankesh.
She is not here. Kavitha Lankesh ma'am.
Jackie Riders.
Okay, Kavitha Lankesh ಅವರು ಜಾಕಿ ರೈಡರ್ಸ್ ತಂಡದ ಪಾಲಾಗಿದ್ದಾರೆ.
Sindhu Loknath.
Sindhu Lokanath ಅವರು, S.
Arasu Hunters.
Arasu Hunter Sindhu Lokanath ಅವರು. ಓಕೆ, ಕಂಗ್ರ್ಯಾಚುಲೇಷನ್ ಸಿಂಧು ಅವರೇ.
Neetu N Kumar.
S, Neetu ಅವರೇ, you can choose.
Bindas.
Bindas Royal Challengers.
Lakshmi S.
Yes.
Gandhada Gudi Warrior.
Gandhada Gudi Warriors Lakshmi ಅವರು.
Disha Poovaiah.
Disha Poovaiah, S, Disha ಅವರೇ ಬನ್ನಿ. You can stand.
Maurya White Gold.
Maurya White Gold, okay. Thank you so much Ashwini ma'am, please be seated. Thank you. Yes.
ಅಲ್ಲ, ಅದು ಮನೋಣ ಅಲ್ಲ, ಫ್ಲಾಶ್ ಫ್ಲಾಶ್.
ಇವರು ನಮ್ಮ ಅಪ್ಪು ಕಪ್ ಸೀಸನ್ 2 ನ ವಿಮೆನ್ ಐಕಾನ್ಸ್. ದಯವಿಟ್ಟು ಎಲ್ರಿಗೂ ಜೋರಾದ ಚಪ್ಪಾಳೆ ಬರಬೇಕು. ಎಲ್ಲರೂ ಅತ್ಯದ್ಭುತ badmitton ಪ್ಲೇಯರ್ಸ್, ಹಾಗಾಗಿ ತಂಡಕ್ಕೆ ಖಂಡಿತವಾಗಿಯೂ ಶಕ್ತಿಯಾಗಿ ನಿಲ್ತಾರೆ ನಮ್ಮ ವಿಮೆನ್ ಐಕಾನ್ಸ್ ಅನ್ನುವಂತಹ ನಂಬಿಕೆಯೊಂದಿಗೆ. Thank you so much.
10 ಜನ ಇಲ್ಲೇ ಇರಬೇಕು. ನಿಮ್ಮ ಅವರು ಹೊಡೆಯೋ ಥರ ನೋಡ್ತಿದ್ದಾರೆ. ರ್ಯಾಕೆಟ್ ಇದ್ದಿದ್ರೆ ಈಗ ನಾನು 3 ಪೆಟ್ಟು ಗ್ಯಾರಂಟಿ. ಈಗ ನೀವು ಅನ್ಕೊಂಡಿದ್ದಿದ್ದ ತಂಡ ಯಾವುದು, ಬಂದಿದ್ದ ತಂಡದ ಬಗ್ಗೆ 2 ಲೈನ್ಸ್ ಪ್ಲೀಸ್, ಸಂಕ್ಷಿಪ್ತವಾಗಿ ಪಟಪಟ ಅಂತ ಇಲ್ಲಿಂದ ಮುಗಿಸ್ಕೊಂಡು.
ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ಸೀಸನ್ 2 ತುಂಬ ಖುಷಿ ಆಗ್ತಾ ಇದೆ, ಸೆಕೆಂಡ್ ಟೈಮ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ ಅಂತ. ಫಸ್ಟ್ ಟೈಮ್ ನನಗೆ ಮೌರ್ಯ ವೈಟ್ ಗೋಲ್ಡ್ ಅವ್ರ ಕಡೆಯಿಂದ, I don't know, I am like looking for the best, hope for the best ಅನ್ನೋ ಥರ. So I give my best, that's it. So all the best to all the other <laughs> ladies, because ನಂಗೆ ಗೊತ್ತು ಕಾಂಪಿಟೇಷನ್ ಯಾರು ಕೊಡ್ತಾರೆ ಅಂತ, and I know it's like neck to neck fight ಇರುತ್ತೆ ಅಂತೇಳಿ. So all the best to everybody, thank you.
ಎಲ್ರಿಗೂ ನಮಸ್ಕಾರ. ಅಪ್ಪು ಸರ್ ಆ್ಯಕ್ಚುಲಿ ಎಲ್ಲೂ ಹೋಗಿಲ್ಲ. ashwini puneethrajkumar ಮೇಡಮ್ ಎಲ್ಲೆಲ್ಲಿ ಇರ್ತಾರೆ ಅಲ್ಲೆಲ್ಲ ಡೆಫಿನೆಟ್ಲಿ ಅಪ್ಪು ಸರ್ ಇರ್ತಾರೆ ಅಂತ I believe in. ನಾನು ಅಪ್ಪು ಸರ್ ಜೊತೆ ಮೌರ್ಯ ಸಿನಿಮಾದಲ್ಲಿ ತಂಗಿ ಪಾತ್ರ ಮಾಡಿದ್ದೆ. ಸೊ ಸರ್ ನನಗೆ ಎಲ್ಲಿ ಸಿಕ್ಕಿದ್ರು ಗುರ್ತಿಟ್ಟು ಮಾತಾಡಿಸ್ತಾ ಇದ್ರು. ಇಷ್ಟು ದೊಡ್ಡ ವ್ಯಕ್ತಿ ನನ್ನ ಎಲ್ಲಿ ಸಿಕ್ಕಿದ್ರು ಗುರ್ತು ಮಾತಾಡಿಸ್ತಾರೆ ಅಂತ ತುಂಬ ಖುಷಿ ಆಗ್ತಿತ್ತು. ಆ್ಯಕ್ಚುಲಿ ಅಪ್ಪು ಕಪ್ಗೆ ಬರೋದಕ್ಕೆ ಅಪ್ಪು ಕಪ್ ಅಂತ ಹೆಸರಿಟ್ಟಿರೋದೇ ರೀಸನ್ನು. ಸೊ ವಿಜಯ್ ಸೂರ್ಯ ಅವ್ರು ಕಾಲ್ ಮಾಡಿದ ತಕ್ಷಣ ನಾನು ಆಯಿತು ಬರ್ತೀನಿ ಅಂತ, ಸಾರಿ, ಚೇತನ್ ಸೂರ್ಯ ಅವ್ರು ಕಾಲ್ ಮಾಡಿದ ತಕ್ಷಣ ಖಂಡಿತ ಬರ್ತೀನಿ ಅಂತ ಹೇಳಿ ಒಪ್ಕೊಂಡೆ.
ಚೇತನ್ ಸೂರ್ಯ ಅವರು ನೆಕ್ಸ್ಟ್ ಸೀಸನ್ಗೆ ತಗೊಳ್ಳೋದು ಬೇಡ.
Thank you, thank you for inviting me.
Thank you, that's also thank you.
All the best to everyone.
ಎಲ್ರಿಗೂ ನಮಸ್ಕಾರ. ಸೀಸನ್ 1 ನಾನು ಆಡಿಲ್ಲ. ಸೊ ನೀವು ಅವಾಗಲೇ ಕೇಳಿದ್ರಿ ಏನು ಅನ್ಕೊಂಡು ಬಂದ್ರಿ, ಯಾವ ಟಿಪ್ಸು, ನನ್ಗೆ ಗೊತ್ತಿಲ್ಲ, ಯಾವ ಟೀಮ್ ಏನು ಅನ್ಕೊಂಡು ಬಂದಿಲ್ಲ. ಟೀಮ್ ಅವ್ರನ್ನ ಕೇಳಬೇಕು. ನಾನು ನಿಮ್ಮ ಟೀಮ್ ಪಾರ್ಟ್ ಆಗಿರೋದು ನಿಮಗೆ ಖುಷಿನಾ ಅಂತ. So I don't cool. So all the best Chetan Surya ಅವ್ರಿಗೆ. All the best to everyone.
ಮೊದಲಿಗೆ ನಾನು ಹೇಳೋದಕ್ಕೆ ಇಷ್ಟಪಡೋದು, I started my career from Vajreshwari Combines. ಅವ್ರ ಚಿತ್ರಗಳಿಂದಾನೇ ನಾನು ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದ್ದು. So I am very very happy to be working for the Appu Cup. Last year ಮಾಡಿದ್ವಿ. ಇಲ್ಲಿರೋರೆಲ್ಲ ಫ್ರೆಂಡ್ಸ್, ಎಲ್ಲ ಪರಿಚಯ ಇರೋ ಶಟಲ್ ಪ್ಲೇಯರ್ಸೇ. So I am happy to be in Vikram's team. Thank you, Vikram, and all the best to everybody. ಯಾರೆಲ್ಲ ಆಡ್ತಾ ಇದಾರೋ ಎಲ್ರಿಗೂ best of luck. Let the best team win ಅಂತ ಹೇಳ್ಬೋದು. ಎಲ್ಲರೂ ಕಷ್ಟಪಟ್ಟು ದಯವಿಟ್ಟು ಪ್ರಾಕ್ಟೀಸ್ ಮಾಡಿ, ನಾನು ಕೇಳ್ಕೊಳ್ಳೋದಷ್ಟೇ. Because usually ಪ್ರಾಕ್ಟೀಸಿಗೆ ಯಾರೂ ಬರಲ್ಲ. ಸೊ ಪ್ರಾಕ್ಟೀಸ್ ಮಾಡಿ ಬಂದು ಆಡಿ.
ಎಲ್ಲರಿಗೂ ನಮಸ್ಕಾರ. First of all, Chetan Surya, thank you very much, and Sushma, thank you very much. ನನಗೆ ಆ್ಯಕ್ಚುಲಿ badmitton ಮನೆ ಮುಂದೆ ಆಡ್ತಾರಲ್ಲ, ಕೈ ಕೈ ಹಿಂಗೆ ಹೊಡೆದು ಹೊಡೆದು ಆ ಥರ ಅಭ್ಯಾಸ ಆಗಿತ್ತು. ಬಟ್ ಆ್ಯಕ್ಚುಲಾಗಿ badmitton ಆಡೋದು ಅಂದರೆ ಹೀಗೆ ಅಂತ ಗೊತ್ತಾಗಿದ್ದು when I participated in Appu Cup season 1. ಅಲ್ಲಿಂದ ನನಗೆ badmitton ಜೊತೆಗಿನ ನಂಟು, ಪ್ರೀತಿ, ಒಲವು ಎಲ್ಲ ಹೆಚ್ಚಾಯಿತು. ಆದಷ್ಟು ಆಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಂದಿನಿಂದ ಇಂದಿನವರೆಗೂ. I am very happy to be a part of Appu Cup season 2 and all the best to all the teams. I am happy to be in Power Pythons. Good luck to my team and to all the teams. May the best team win. Thank you.
ಎಲ್ರಿಗೂ ನಮಸ್ಕಾರ. ಅಪ್ಪು ಕಪ್ ಸೀಸನ್ 1 ಕೂಡ ಇಲ್ಲಿರೋರು ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದೀವಿ. ತುಂಬಾ ಚೆನ್ನಾಗಿ ಮೂಡಿ ಬಂದಿತ್ತು. ಚೇತನ್ ಸೂರ್ಯ ಅವ್ರಿಗೆ thank you very much. ಎರಡನೇ ಸೀಸನ್ಗೂ ಎಲ್ರೂ ಕರೆದಿದ್ದೀರಾ. ಮತ್ತೆ ನಮ್ಮ ಟೀಮ್ ಬಗ್ಗೆ, I mean ನನ್ನ ಟೀಮ್ ಓನರ್ ಬಗ್ಗೆ ಹೇಳ್ಬೇಕಾದ್ರೆ ತುಂಬಾ ಖುಷಿ ಇದೆ. ಪಾರಿತೋಷ್ ಮತ್ತೆ ರವಿ ಚೇತನ್ ಅವ್ರ ಟೀಮಿಗೆ ನಾನು ಹೋಗ್ತಾ ಇರೋದು ನನಗೆ ತುಂಬಾ ಖುಷಿ ಇದೆ. ಎಲ್ರೂ ಎಂಜಾಯ್ ಮಾಡೋಣ. ಲಾಸ್ಟ್ ಅಪ್ಪು ಕಪ್ ಸೀಸನ್ 1 ಅಲ್ಲಿ ಕೂಡ ನೋವು ನಲಿವು ಆಟ ಎಲ್ಲ ಇದೆ, ಕಿತ್ತಾಟ ಎಲ್ಲ ಇತ್ತು. ಈ ಸೀಸನ್ ಕೂಡ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡೋಣ. ಯಾರು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಗೆಲ್ತಾರೋ ಅವ್ರು ಆ ಟೀಮ್ಗೆ ಒಳ್ಳೇದನ್ನ ಕೋರೋಣ ಅಂತ ನನ್ನ ಮಾತು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಅಪ್ಪು ಕಪ್ ಇದು ನಾನು ಫಸ್ಟ್ ಟೈಮ್ ಆಡ್ತಾ ಇರೋದು. ಚೇತನ್ ಅವ್ರಿಗೆ thank you. ನನಗೂ ಗೊತ್ತಿಲ್ಲ ಇಲ್ಲಿ ಯಾವ್ಯಾವ ಟೀಮು ಹೇಗೆ ಎತ್ತ ಅಂತ. ಸೊ ಯಾವ ಟೀಮ್ಗೆ ಹೋಗ್ತೀನೋ ಅದರಲ್ಲಿ ಆಟ ಆಡ್ತೀನಿ. ಬಟ್ ನಾನು ಅಂತ ಒಳ್ಳೆ ಪ್ಲೇಯರ್ ಅಲ್ಲ, ಮೊದಲು ಆಟ ಆಡ್ತಿದ್ದೆ, ಬಟ್ ತುಂಬ ಗ್ಯಾಪ್ ಆಯಿತು. ಸೊ ಚೇತನ್ ಅವ್ರಿಗೆ thanks ಹೇಳ್ತೀನಿ ಅಪ್ಪು ಕಪ್ 2ಗೆ ನನ್ನ ಕರೆದಿರೋದಕ್ಕೆ. ಎಲ್ಲರೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡೋಣ, ಆಟ ಆಡೋಣ, ಎಂಜಾಯ್ ಮಾಡೋಣ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Kavitha Kambar. Last year Appu Cup season 1 winners Rajkumar Kings ನಲ್ಲಿ ನಾನಿದ್ದೆ. ಈ ವರ್ಷ ಅಪ್ಪು ಕಪ್ 2 ವೀರ ಕನ್ನಡಿಗ ಬುಲ್ಸ್ ಟೀಮ್ ಅಲ್ಲಿ ನಾನು ಆಡ್ತಾ ಇದ್ದೀನಿ. ಖಂಡಿತ ಒಳ್ಳೆ ಎಫರ್ಟ್ ನಮ್ಮ ಟೀಮಿಂದ ಕೊಡ್ತೀವಿ ಅಂತ ನಾನು ಈಗಲೇ ಹೇಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಅಷ್ಟೇ. ಅಪ್ಪು ಕಪ್ ತುಂಬಾ ಖುಷಿ ಕೊಟ್ಟಂತ ಆಟ ನನ್ಗೆ. ಇಂಡಸ್ಟ್ರಿನಲ್ಲಿ ಇದ್ದು ಇಷ್ಟು ದೊಡ್ಡ ಮಟ್ಟಿಗೆ badmitton ಫಸ್ಟ್ ಟೈಮ್ ಆರ್ಗನೈಸ್ ಮಾಡಿದ್ದು ಚೇತನ್ ಸೂರ್ಯ ಮತ್ತೆ ಅವರ ತಂಡ. ಅದಕ್ಕೆ ನಾವ್ ಯಾವಾಗ್ಲೂ ಚಿರಋಣಿ ಅಂತಾನೆ ಹೇಳ್ಬೇಕು. badmitton ಅಂದ್ರೆ ನನ್ನ ಫೇವ್ರೆಟ್ ಗೇಮು. ಅದ್ರಲ್ಲೂ ಈ ಮಟ್ಟಕ್ಕೆ ನಮ್ಮನ್ನೆಲ್ಲ ಕರೆದು ನಮ್ಗೊಂದು ವೇದಿಕೆ ಕೊಟ್ಟು ನಮ್ಮನ್ನ ಇಲ್ಲಿ ಆಡಿಸ್ತಿದ್ದಾರೆ ಅಂದ್ರೆ ಅವರ ಪರಿಶ್ರಮ, ಅವರ ಇಂಟ್ರೆಸ್ಟ್, ಆ ಸ್ಪೋರ್ಟ್ಸ್ ಬಗ್ಗೆ ಇರುವಂತ ಅವ್ರಿಗಿರುವಂತ ಅಭಿಮಾನ, ಇದೆಲ್ಲದಕ್ಕೂ ತುಂಬಾ ಧನ್ಯವಾದಗಳು sir. Thank you so much.
Thank you, thank you so much.